Hi hello students, welcome back to our YouTube channel. ಇಂದಿನ ಈ ವಿಡಿಯೋದಲ್ಲಿ ಇಂದು ನಡೆದ ಮೊರಾರ್ಜಿ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ನೋಡಿರಿ, ಇವಾಗ ಆಲ್ರೆಡಿ ಆನ್ ಸ್ಕ್ರೀನ್ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಕಾಣಿಸ್ತಾ ಇದೆ. ನೋಡಿರಿ, ಮೊದಲನೆಯ ಪ್ರಶ್ನೆ ಮೊದಲನೆಯ ಪ್ರಶ್ನೆ ಉತ್ತರ option C, C is right answer. ಎರಡನೆಯ ಪ್ರಶ್ನೆ ಉತ್ತರ option B, B is correct answer. Okay, ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಮೂರು ಮತ್ತು ನಾಲ್ಕನೆಯ ಮೂರನೆಯ ಉತ್ತರ ಆಪ್ಷನ್ ಸಿ. ಓಕೆ, ಎರಡನೇದು ಆಪ್ಷನ್ ಎ, ನಾಲ್ಕನೆಯ ಉತ್ತರ option A, A is right answer. ಮುಂದಿನ ಪ್ರಶ್ನೆ, ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದನೇ ಪ್ರಶ್ನೆ ಐದನೇ ಪ್ರಶ್ನೆ ಉತ್ತರ option B is correct answer. ಆರನೆಯ ಪ್ರಶ್ನೆ ಉತ್ತರ ಆಪ್ಷನ್ ಡಿ. ಐದು ಮತ್ತು ಆರು. ಏಳು ಮತ್ತು ಎಂಟನೇ ಪ್ರಶ್ನೆ ನೋಡೋಣ. ನೋಡಿರಿ, ಏಳನೇ ಪ್ರಶ್ನೆ ಉತ್ತರ option B, B is right answer. ಎಂಟು ಆಪ್ಷನ್ ಬಿ, ಏಳು ಮತ್ತು ಎಂಟು ಆಪ್ಷನ್ ಬಿ. ಮುಂದಿನ ಪ್ರಶ್ನೆ ಕ್ಲಿಯರಿಟಿ ಇಲ್ಲ, ಬಟ್ ಆದರೂ ನಾನು ಹೇಳ್ತೀನಿ, ನೀವು ಮಾರ್ಕ್ ಮಾಡ್ಕೊಂಡು ನೋಡ್ತಾ ಹೋಗ್ರಿ. ಎಸ್, ಒಂಬತ್ತನೇ ಪ್ರಶ್ನೆ ಉತ್ತರ ಆಪ್ಷನ್ ಬಿ, ಒಂಬತ್ತು ಆಪ್ಷನ್ ಬಿ. ಹತ್ತು ಆಪ್ಷನ್ ಡಿ, ಹತ್ತನೇ ಪ್ರಶ್ನೆ ಉತ್ತರ ಆಪ್ಷನ್ ಡಿ. ಮುಂದಿನ ಪ್ರಶ್ನೆ ಹನ್ನೊಂದು ಮತ್ತು ಹನ್ನೆರಡು, ಹನ್ನೊಂದು ಹನ್ನೊಂದನೇದು ಆಪ್ಷನ್ ಡಿ, ಹನ್ನೊಂದು ಹನ್ನೆರಡು ಕೂಡ ಏನಾಗುತ್ತೆ ಆಪ್ಷನ್ ಡಿ, ಹನ್ನೆರಡು ಕೂಡ ಆಪ್ಷನ್ ಡಿ. ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಮುಂದಿನ ಪ್ರಶ್ನೆ ಯಾವ ರೀತಿ ಆಗೈತಿ. ಎಸ್, ಹದಿಮೂರು ಹದಿಮೂರು ಮತ್ತು ಹದಿನಾಲ್ಕನೆಯ ಪ್ರಶ್ನೆ, ಹದಿಮೂರು ಆಪ್ಷನ್ ಡಿ ಉತ್ತರ, ಹದಿಮೂರು ಆಪ್ಷನ್ ಡಿ, ಹದಿನಾಲ್ಕು ಆಪ್ಷನ್ ಬಿ. ಎಸ್, ಮುಂದಿನ ಪ್ರಶ್ನೆ ಹದಿನೈದು ಮತ್ತು ಹದಿನಾರು ನೋಡೋಣ. ಹದಿನೈದು option C is correct answer, ಹದಿನಾರು ಕೂಡ option C is a right answer. ಭಾಗ ಐದು ನೋಡ್ರಿ, ಭಾಗ ಐದರಲ್ಲಿ ಹದಿನೇಳು ಮತ್ತು ಹದಿನೆಂಟನೇ ಪ್ರಶ್ನೆ ನೋಡೋಣ. ಹದಿನೇಳು option B is right answer, ಹದಿನೆಂಟು ಆಪ್ಷನ್ ಬಿ, ಹದಿನೇಳು ಮತ್ತು ಹದಿನೆಂಟು ಆಪ್ಷನ್ ಬಿ. ಮುಂದೆ ಮುಂದಿನದಾಗಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇದು, ಹತ್ತೊಂಬತ್ತು ಆಪ್ಷನ್ ಸಿ, ಇಪ್ಪತ್ತು ಕೂಡ option C is a right answer. ಮುಂದೆ ಭಾಗ ಆರು, ಆರನೇ ಭಾಗದಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಪ್ರಶ್ನೆ, ಇಪ್ಪತ್ತೊಂದು ಆಪ್ಷನ್ ಸಿ, ಇಪ್ಪತ್ತೆರಡು option D is a correct answer.
ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಇಪ್ಪತ್ತ್ಮೂರು ಆಪ್ಷನ್ ಸಿ, ಇಪ್ಪತ್ತ್ನಾಲ್ಕು option A is a right answer. Okay, next ಭಾಗ ಏಳು ನೋಡೋಣ. ಭಾಗ ಏಳರಲ್ಲಿ ಎಸ್ ಭಾಗ ಏಳು ಇಪ್ಪತ್ತೈದನೆಯ ಪ್ರಶ್ನೆ, ಇಪ್ಪತ್ತೈದು option D is a right answer. ಇಪ್ಪತ್ತೈದು ಆಪ್ಷನ್ ಡಿ. ಇಪ್ಪತ್ತಾರು ಆಪ್ಷನ್ ಸಿ, ಇಪ್ಪತ್ತಾರು ಆಪ್ಷನ್ ಸಿ. ಓಕೆ, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು, ಇಪ್ಪತ್ತೇಳು ಆಪ್ಷನ್ ಎ, ಇಪ್ಪತ್ತೇಳು ಆಪ್ಷನ್ ಎ, ಇಪ್ಪತ್ತೆಂಟು option C is a correct answer. ಭಾಗ ಎಂಟು ನೋಡೋಣ. ಭಾಗ ಎಂಟರಲ್ಲಿ ಇಪ್ಪತ್ತೆಂಟು ನೋಡೋಣ. ಎಸ್, ಇಪ್ಪತ್ತೆಂಟು ಆಯ್ತಲ್ಲ. ಎಸ್, ಇಪ್ಪತ್ತೊಂಬತ್ತು. ಭಾಗ ಎಂಟು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೆಯ ಪ್ರಶ್ನೆ, ಇಪ್ಪತ್ತೊಂಬತ್ತು option D is correct answer, option D. ಮೂವತ್ತು ಆಪ್ಷನ್ ಬಿ. ಮುಂದಿನ ಪ್ರಶ್ನೆ ಮೂವತ್ತೊಂದು ಮತ್ತು ಮೂವತ್ತೆರಡು, ಮೂವತ್ತೊಂದು ಆಪ್ಷನ್ ಸಿ, ಮೂವತ್ತೆರಡು ಆಪ್ಷನ್ ಎ. ಅದೇ ರೀತಿ ನೋಡ್ರಿ, ಭಾಗ ಒಂಬತ್ತರ ಭಾಗ ಒಂಬತ್ತು ಮೂವತ್ತ್ಮೂರು ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರನ್ನು ನೋಡೋಣ. ಮೂವತ್ತ್ಮೂರರ ಪ್ರಶ್ನೆ answer is option B, option B is a correct answer. ಅದೇ ರೀತಿಯಾಗಿ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಆಪ್ಷನ್ ಮೂವತ್ತ್ಮೂರು ಆಪ್ಷನ್ ಬಿ, ಮೂವತ್ತ್ನಾಲ್ಕು ಆಪ್ಷನ್ ಡಿ. ಮೂವತ್ತೈದು ಮತ್ತು ಮೂವತ್ತಾರು ನೋಡೋಣ. ಮೂವತ್ತೈದು ಆಪ್ಷನ್ ಎ, ಮೂವತ್ತಾರು ಆಪ್ಷನ್ ಸಿ. ಭಾಗ ಹತ್ತು, ಭಾಗ ಹತ್ತರಲ್ಲಿ ಮೂವತ್ತೇಳು ಮತ್ತು ಮೂವತ್ತೆಂಟನೇ ಪ್ರಶ್ನೆ ನೋಡೋಣ. ಮೂವತ್ತೇಳು ಆಪ್ಷನ್ ಸಿ, ಮೂವತ್ತೆಂಟು ಆಪ್ಷನ್ ಸಿ, ಮೂವತ್ತೇಳು ಮತ್ತು ಮೂವತ್ತೆಂಟು ಆಪ್ಷನ್ ಸಿ. ಅದೇ ರೀತಿ ಮೂವತ್ತೊಂಬತ್ತು ಮತ್ತು ನಲವತ್ತು ಕೊನೆಯ ಎರಡು ಪ್ರಶ್ನೆಗಳು. ಮೂವತ್ತೊಂಬತ್ತು option A is a right answer, ನಲವತ್ತು option C is a right answer. ಮುಂದಿನ ವಿಡಿಯೋದಲ್ಲಿ ವಿಭಾಗ ಎರಡು ಅಂಕಗಣಿತದ ಪ್ರಶ್ನೆ ಪತ್ರಿಕೆಯನ್ನು ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ.